ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕೆಬಿ ನ್ಯೂಸ್. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕು ಬೇಲೂರು ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಜಾತ್ರೋತ್ಸವ ಸಿದ್ಧಲಿಂಗೇಶ್ವರ ಜಾತ್ರೆ ಅದ್ದೂರಿಯಾಗಿ ಜರುಗುತ್ತಿದೆ. ಇದೇ ಸತತ ಐದು ದಿನಗಳ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗಣಲಿಂಗ ರುದ್ರಮುನಿ ಸ್ವಾಮೀಜಿಗಳು ಪ್ರವಚನ ಕಾರ್ಯಕ್ರಮಕ್ಕೆ ದೀಪ ಬೆಳಗಿ ಪ್ರಾರಂಭ ಮಾಡಿದರು. ನೋಡ್ತಾ ಇರಿ ಕೆಬಿ ನ್ಯೂಸ್. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ.
ಸ್ಥಾನದ ಗುರು ಪರಂಪರೆಗೆ ಹನಿಮನೆದು ಬೇಲೂರು ಪುಣ್ಯಕ್ಷೇತ್ರದಲ್ಲಿ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷವೂ ಕೂಡ ಬಹಳಷ್ಟು ವೈಭವದಿಂದ ಸಾಗಿ ಬಂದಿರುವಂತ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುಭ ವೇದಿಕೆಯಲ್ಲಿ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವಂತ ಬಸವ ಕಲ್ಯಾಣ ತ್ರಿಪುರಾಂತ ಗವಿಮಠದ ಶ್ರೀ ಷಟಸ್ಥಳ ಬ್ರಹ್ಮಿ ಅಭಿನವ ಗಣಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಹಾಗೆ ಗ್ರಾಮದ ಅಕ್ಕ ಮಹಾದೇವಿ ಆಶ್ರಮದ ದಾನೇಶ್ವರಿ ತಾಯಿಯವರಲ್ಲಿ ಶರಣಾರ್ಥಿಗಳು. ಬಹಳಷ್ಟು ಸುಮಧುರವಾಗಿ ಕಲ್ಯಾಣ ನಾಡಿನ ಪ್ರವಚನಕಾರರಾಗಿರುವಂತ ವೀರೇಶ್ವರ ಶಾಸ್ತ್ರಿಗಳಲ್ಲಿ ಶರಣಾರ್ಥಿಗಳು. ಅದರಂತೆ ಈ ಶುಭ ವೇದಿಕೆಯಲ್ಲಿ ಆಸೀನರಾಗಿರುವಂತ, ಪೂರ್ವದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಹಂಚಿಕೊಂಡಿರುವಂತ ಪ್ರಕಾಶ್ ಮಂಡೋಳಿ ಅವರಲ್ಲಿ ಶರಣಾರ್ಥಿಗಳು. ಅದರಂತೆ ಬಸವ ಕಲ್ಯಾಣ ಪತ್ರಕರ್ತರಾಗಿರುವಂತ ವೀರಶೆಟ್ಟಿ ಮಲ್ಸೆಟ್ಟಿ ಅವರಲ್ಲಿ, ಗ್ರಾಮ ಪಂಚಾಯತಿಯ ತಾಯಿಯವರಲ್ಲಿ, ಕಾರ್ಯಕ್ರಮವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಿರೂಪಿಸುತ್ತಿರುವಂತಹ ಬಸವರಾಜ್ ಬುಂಗೆ ಅವರಲ್ಲಿ, ಪ್ರವಚನಕ್ಕೆ ಮುಖ್ಯ ಸಂಗೀತಕಾರರಾಗಿ ಆಗಮಿಸಿರುವಂತಹ ನಾಡಿನ ಯುವ ಕಲಾವಿದರಲ್ಲಿ ಒಬ್ಬರಾಗಿರುವಂತಹ ಸೋಮಶೇಖರ್ ಕಲ್ಯಾಣಿಯವರಲ್ಲಿ, ಹಾಗೆ ಶಿವಕುಮಾರ್ ಪಾಟೀಲ್ ರವರಲ್ಲಿ, ಆಗಮಿಸಿರುವಂತಹ ಸಿದ್ದರಾಮೇಶ್ವರರ ಎಲ್ಲ ಕಮಿಟಿಯ ಬಾಂಧವರಲ್ಲಿ, ಪ್ರಜ್ಞಾವಂತ ಶರಣ ತಂದೆ ತಾಯಿಗಳೇ ಮತ್ತು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.